ವಿವಿಧ ಬೇಡಿಕೆ ಈಡೇರಿಕೆಗೆ ಬೇಕಾಗಿ ಸಿಐಟಿಯು ಧರಣಿ. ಕೇಂದ್ರ ಸರ್ಕಾರ 2005ರಲ್ಲಿ ಆಶಾ ಯೋಜನೆಯನ್ನು ಜಾರಿಗೆ ತಂದು ಇದರ ಮೂಲಕ ಸಾಮಾಜಿಕ ಕಾರ್ಯಕರ್ತರಾಗಿ ನೇಮಕ ಆದವರನ್ನು ಕೇಂದ್ರ ಸರ್ಕಾರ ಸ್ಥಿರ ಕಾರ್ಮಿಕರಾಗಿ ನೇಮಿಸಬೇಕು, ಕನಿಷ್ಠ ವೇತನ 26,000 ರು ಕೊಡಬೇಕು, ಭವಿಷ್ಯ ನಿಧಿ ಪಿಂಚಣಿ ಗ್ರಾಟ್ಯುವಿಟಿ ನೀಡಬೇಕು, ಜೀವ ವಿಮೆ ಪುನಃಸ್ಥಾಪಿಸಬೇಕು, ಕೇಂದ್ರ ಬಜೆಟ್ನಲ್ಲಿ ರಾಜ್ಯ ಅರ್ಹವಾದ ಪಾಲು ನೀಡಬೇಕು ಎಂಬ ಬೇಡಿಕೆಗಳನ್ನು ಮುಂದಿಟ್ಟು ಸಿಐಟಿಯು ಉಪ್ಪಳ ಅಂಚೆ ಕಚೇರಿ ಎದುರು ಧರಣಿಯನ್ನು ನಡೆಸಿತು. ಸಿಐಟಿಯು ಜಿಲ್ಲಾ ಕಾರ್ಯದರ್ಶಿ ಗಿರಿಕೃಷ್ಣನ್ ಧರಣಿಯನ್ನು ಉದ್ಘಾಟಿಸಿ ಮಾತನಾಡಿದರು. ದೇಶವ್ಯಾಪಕವಾಗಿ ಆಶಾ ಕಾರ್ಯಕರ್ತೆಯರನ್ನು ಅವಗಣಿಸುವ ಕೇಂದ್ರ ಸರ್ಕಾರ ಇನ್ಸೆಂಟಿವ್ ಮುಖಾಂತರ ಕೇವಲ 60% ಮಾತ್ರ ಕೊಡುತ್ತಿದ್ದು, ಬಾಕಿ ಮೊತ್ತ 40% ರಾಜ್ಯ ಸರ್ಕಾರ ಕೊಡುತ್ತಿದ್ದು, ಕೇಂದ್ರದ ಯೋಜನೆಯಾಗಿದ್ದರೂ 3,000 ಮಾತ್ರ ಇನ್ಸೆಂಟಿವ್ ಕೊಡುತ್ತಿದೆ. ಅದರಲ್ಲೂ 1,800 ಮಾತ್ರ ಪ್ರತಿ ಆಶಾ ಕಾರ್ಯಕರ್ತೆಯರಿಗೆ ನೀಡುತ್ತಿದೆ. ಈ ಹಣವನ್ನು ರಾಜ್ಯ ಸರ್ಕಾರ ಕೈಗೆ ಕೊಡದೆ ಸತಾಯಿಸುತ್ತಿದೆ. ಕಾರ್ಯಕರ್ತರಿಗೆ ಹೆರಿಗೆ ಭತ್ಯೆ ಹಾಗೂ ಇತರ ಸರ್ವೆ ಮುಖಾಂತರ ಕೇರಳ ಸರ್ಕಾರ ಗೌರವಧನ ಕೊಟ್ಟು ಕೇರಳ ಸರ್ಕಾರ ದೇಶದಲ್ಲೇ ಅತಿ ಹೆಚ್ಚು ವೇತನವಾದ 7,000 ರು ಹಾಗೂ ಇನ್ಸೆಂಟಿವ್ ಮತ್ತು ಚಟುವಟಿಕೆ ಆಧಾರದಲ್ಲಿ 13,200 ರೂಪಾಯಿ ಕೊಟ್ಟು ಕಾರ್ಯಕರ್ತರಿಗೆ ಅಲ್ಪಮಟ್ಟದ ಪ್ರಯೋಜನ ಲಭಿಸುವಂತೆ ಮಾಡುತ್ತಿದೆ. ಆಶಾ ಕಾರ್ಯಕರ್ತೆಯರನ್ನು ಸ್ಥಿರ ಉದ್ಯೋಗಿಯಾಗಿ ಘೋಷಿಸದ ಕೇಂದ್ರ ಸರ್ಕಾರದ ನೀತಿ ಖಂಡನೀಯವಾಗಿದೆ. ಕೇಂದ್ರ ಆಳುವ ಮೋದಿ ಸರ್ಕಾರ ಜನವಿರೋಧಿ ಮತ್ತು ಶೋಷಣೆ ಮಾಡುತ್ತಿದೆ. ಈಗ ಬಿಜೆಪಿ ಕೇರಳದಲ್ಲಿ ಜನರ ದಾರಿ ತಪ್ಪಿಸುವ ರೀತಿಯಲ್ಲಿ ಪ್ರತಿಭಟನೆ ನಡೆಸುತ್ತಿದೆ. ಬಿಜೆಪಿ ನಾಯಕರು ಆಶಾ ಕಾರ್ಯಕರ್ತರ ಮೇಲೆ ತೋರಿಸುವ ಮೊಸಳೆ ಕಣ್ಣೀರು ಕೊನೆಗಾಣಿಸಬೇಕು. ಕೇಂದ್ರದ ಯೋಜನೆಯಾದ ಆಶಾ ಕಾರ್ಯಕರ್ತೆಯರ ನ್ಯಾಯವಾದ ಬೇಡಿಕೆಗೆ ಸ್ಪಂದಿಸಿ ನ್ಯಾಯ ಒದಗಿಸಲು ಮುಂದಾಗಬೇಕು ಎಂದು ಅವರು ಹೇಳಿದರು. ಆಶಾ ಕಾರ್ಯಕರ್ತೆಯರ ಯೂನಿಯನ್ ಮಂಜೇಶ್ವರ ಏರಿಯಾ ಅಧ್ಯಕ್ಷೆ ಜಲಜ ಸಿ ಅಧ್ಯಕ್ಷತೆ ವಹಿಸಿದ್ದರು. ಮಂಜೇಶ್ವರ ಏರಿಯಾ ಕಾರ್ಯದರ್ಶಿ ಪ್ರಶಾಂತ್ ಕನಿಲ, ಡಿ ಕಮಲಾಕ್ಷ, ಸತೀಶ್ ಇಲಿಯಾನ, ಹುಸೇನ್ ಮಾಸ್ಟರ್ ಮೊದಲಾದವರು ಉಪಸ್ಥಿತರಿದ್ದರು. ಕೆಎನ್ ಶುಭ ಸ್ವಾಗತಿಸಿದರು.